ಕರ್ನಾಟಕದ ಸೆಕ್ಯುಲರ್ ಪಾರ್ಟಿ ಜಾತ್ಯತೀತ ಜನತಾದಳ ಲೋಕಸಭಾ ಚುನಾವಣೆಗೆ BJPಯ ಜೊತೆಗೆ ಮೈತ್ರಿ ಮಾಡಿಕೊಂಡಿದ್ರೆ, ಅತ್ತ ಕೇರಳದ ಸೆಕ್ಯುಲರ್ ಪಾರ್ಟಿ, ಆ ಪಕ್ಷದ ಹೆಸರಲ್ಲೂ ಕೂಡ ಸೆಕ್ಯುಲರ್ ಅಂತ ಬ್ರಾಕೆಟ್ ಅಲ್ಲಿದೆ, ಆ ಪಕ್ಷ BJPಯಲ್ಲಿ ವಿಲೀನ ಆಗಿದೆ. ಕೇರಳ ಜನಪಕ್ಷ ಸೆಕ್ಯುಲರ್ ಇವತ್ತು BJPಯಲ್ಲಿ ವಿಲೀನ ಆಗಿದೆ. ಅದರ ಕೇರಳ ಜನಪಕ್ಷಂ ಸೆಕ್ಯುಲರ್ನ ನಾಯಕ pc george ಅವರು ಇವತ್ತು BJPಗೆ ಸೇರ್ಪಡೆಯಾಗಿದ್ದಾರೆ. ಅವರ ಮಗ shone george ಮತ್ತು ಜಾರ್ಜ್ ಜೋಸೆಫ್ ಇಬ್ರು ಕೂಡ BJPಗೆ ಸೇರ್ಪಡೆಯಾಗಿದ್ದಾರೆ. ಸೊ ಪಕ್ಷದ ಎಲ್ಲರೂ ಕೂಡ BJPಗೆ ಸೇರ್ಪಡೆಯಾಗಿದ್ದರಿಂದಾಗಿ ಪಕ್ಷ ಕೂಡ BJPಯಲ್ಲಿ ವಿಲೀನ ಆಗಿದೆ. ಕೇಂದ್ರ ಸಚಿವ ವಿ ಮುರಳೀಧರನ್, ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಕರ್ನಾಟಕ ವಿಧಾನಸಭೆಯಿಂದ ರಾಜ್ಯಸಭೆಗೆ ಆಯ್ಕೆಯಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರದಲ್ಲಿ ಸಚಿವರಾಗಿರುವಂತಹ ಕೇರಳ ಮೂಲದ ರಾಜೀವ್ ಚಂದ್ರಶೇಖರ್ ಮತ್ತು ಕೇರಳದ BJP ಉಸ್ತುವಾರಿ ಪ್ರಕಾಶ್ ಜಾವಡೇಕರ್ ಅವರ ಸಮ್ಮುಖದಲ್ಲಿ ಈ ವಿಲೀನ ಪ್ರಕ್ರಿಯೆ ನಡೆದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ pc george ಅವರು ಕೇರಳ ಜನಪಕ್ಷಂ ಸೆಕ್ಯುಲರ್ BJPಗೆ ಸೇರ್ಪಡೆ ಆಗಿತ್ತು. ಬಟ್ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ pc george ಅವರು ತಮ್ಮ ಪಕ್ಷವನ್ನ ಎನ್ ಡಿ ಎ ಮೈತ್ರಿಕೂಟದಿಂದ ಹೊರತಂದರು. ಏಳು ಬಾರಿ ಎಂ ಎಲ್ ಎ, ಕೇರಳದಲ್ಲಿ ಉಮ್ಮನ್ ಚಾಂಡಿ ಅವರು ಕಾಂಗ್ರೆಸ್ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಆಗಿದ್ದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನ ಚೀಫ್ ವಿಪ್ ಕೂಡ ಆಗಿದ್ರು, ಮುಖ್ಯ ಸಚೇತಕರಾಗಿದ್ರು. ಅದಾದ ಬಳಿಕ ಕೇರಳ ಕಾಂಗ್ರೆಸ್ ಅಲ್ಲಿ ಬೇರೆ ಬೇರೆ ನಾಯಕರು ಹೊಸ ಹೊಸ ಪಕ್ಷವನ್ನ ಕಟ್ಟಿದಾಗ ಒಂದೊಂದು ಪಕ್ಷದಲ್ಲಿ ನಿಂತು ಜಾರ್ಜ್ ಅವರು ಎಂ ಎಲ್ ಎ ಕೂಡ ಆಗಿದ್ರು. ಲಾಸ್ಟ್ ಎಲೆಕ್ಷನ್ ಅಲ್ಲಿ ಎರಡು ಸಾವಿರದ ಹದಿನಾರರ ಚುನಾವಣೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ನಿಂತು ಮೂವತ್ತು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆದ್ದಿದ್ರು. ಬಟ್ ಇಲ್ಲಿ ವೆರಿ ಇಂಟ್ರೆಸ್ಟಿಂಗ್ ಏನು ಅಂತ ಹೇಳಿದ್ರೆ, ಕಳೆದ ವರ್ಷ ಮೇನಲ್ಲಿ ನಡೆದಂತಹ ಚುನಾವಣೆ ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ pc george ಅವರ ಕೇರಳ ಜನಪಕ್ಷಂ ಸೆಕ್ಯುಲರ್ BJPಯ ಬೆಂಬಲದ ಹೊರತಾಗಿಯೂ ಕೂಡ ತಾನು ಯಾವ ವಾರ್ಡ್ ನಲ್ಲಿ ಗೆದ್ದಿತ್ತು ಆ ವಾರ್ಡ್ ಅನ್ನ ಕಳ್ಕೊಂಡಿತ್ತು ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ. ಜೊತೆಗೆ ಮೂರನೆಯ ಸ್ಥಾನಕ್ಕೆ ಕುಸಿದಿತ್ತು pc george ಅವರ ಪಕ್ಷ BJPಯ ಬೆಂಬಲದ ಹೊರತಾಗಿ ಆ ವಾರ್ಡ್ ನಲ್ಲಿ ಸಿಪಿಐಎಂ ಗೆದ್ದಿತ್ತು. ಸೊ ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಕೇರಳಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಪುಟ್ಟ ಪಕ್ಷಗಳನ್ನೆಲ್ಲ ಸೇರಿಸಿಕೊಂಡು ಒಂದು ದೊಡ್ಡ, ಅಂದ್ರೆ ಇದು ಹೇಗೆ ಅಂತ ಹೇಳಿದ್ರೆ ನಮ್ಮ ಟೀಮಲ್ಲಿ ಒಂದು ಹತ್ತು ಜನ ಇದ್ದಾರೆ ಅಂತೇಳಿ ಲೆಕ್ಕ ತೋರಿಸ್ಬೇಕಲ್ಲ, ಆ ತರದ ರಾಜಕಾರಣ ಸದ್ಯಕ್ಕೆ ಕೇರಳದಲ್ಲಿ BJPಯ ರಾಜಕಾರಣ. ಎಲ್ಲ ಟೀಮ್ ಮೆಂಬರ್ಗಳೇ, ಬಟ್ ಎಲೆಕ್ಟರಲ್ ಎಫೆಕ್ಟ್ ಏನು ಅಂತ ಹೇಳಿದಾಗ ಫೈನಲಿ ಝೀರೋ ಆಗಿರುತ್ತೆ. ಲಾಸ್ಟ್ ಎಲೆಕ್ಷನ್ ನಲ್ಲಿ pc george ಅವರು ಸೋತಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ವಿಧಾನಸಭಾ ಚುನಾವಣೆಯಲ್ಲಿ pc george ಅವರು ಸೋತಿದ್ದಾರೆ. ಸೊ P C George ಅವರು ಕೂಡ ಇವತ್ತು ಹೇಳಿದ್ದಾರೆ, Pathanamthitta ಲೋಕಸಭಾ ಕ್ಷೇತ್ರದಿಂದ ನಾನು ಟಿಕೆಟ್ ಆಕಾಂಕ್ಷಿ, ಕೊಟ್ರೆ ಕೊಡ್ಲಿ BJP ಅವರು, ಇಲ್ಲದಿದ್ರೆ ಪಕ್ಷಕ್ಕೋಸ್ಕರ ಕೆಲಸ ಮಾಡ್ತೀನಿ ಅಂತೇಳಿ. ಆಮೇಲೆ ಎಗೇನ್ ಕಾಮನ್ ಸ್ಟೇಟ್ಮೆಂಟ್, ಯಾರೆಲ್ಲ ಒಂದು ಹೊಸ ಪಕ್ಷವನ್ನ ಅಥವಾ ತಾವು ಬಿಟ್ಟು ಬಂದಂತಹ ಪಕ್ಷವನ್ನ ಮತ್ತೆ ಸೇರ್ಪಡೆ ಮಾಡಿದಾಗ ಅದ್ರಲ್ಲಿ ಯಾರು ಪರಮೋಚ್ಚ ನಾಯಕ ಅಂತ ಇರ್ತಾನಲ್ಲ ಅವರನ್ನ ಹೊಗಳ್ತಾರೆ. ಈಗ ಫಾರ್ ಎಕ್ಸಾಂಪಲ್ ಶೆಟ್ಟರ್ ಅವರು ಹೇಳಿದ್ರು, ಮೋದಿ ಅವರ ನಾಯಕತ್ವದಲ್ಲಿ ಭಾರತ ವಿಕಸಿತ ಆಗ್ತಾ ಇದೆ, ಮತ್ತೆ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು, ಮತ್ತೆ ಸದೃಢ ಆಗ್ಬೇಕು, ಈ ತರ ಸೇಮ್ ಡೈಲಾಗ್ ಅನ್ನ ಜಾರ್ಜ್ ಅವರು ಕೂಡ ಹೊಡೆದಿದ್ದಾರೆ ಇವತ್ತು ಪಕ್ಷ ಸೇರ್ಪಡೆಯ ಸಂದರ್ಭದಲ್ಲಿ. BJP ಅವರು ಅದೇ ಹೇಳಿದ್ದಾರೆ, ವಿಕಸಿತ ಭಾರತಕ್ಕೋಸ್ಕರ pc george ಅವರು ನಮ್ಮ ಜೊತೆ ಸೇರಿದಾನೆ ಅಂತ ಹೇಳಿ. ಆಗ್ಲೇ ಒಂದು ಅಂಕಿಅಂಶ ಕೊಟ್ಟೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಳೆದ ಬಾರಿ ಮೇನಲ್ಲಿ ನಡೆದಂತಹ ಲೋಕಲ್ ಬಾಡಿ ಎಲೆಕ್ಷನ್ ನಲ್ಲಿ ಎಲ್ಲಿ BJPಯ ಬೆಂಬಲದೊಂದಿಗೆ pc george ಅವರ ಪಕ್ಷ ಕಂಟೆಸ್ಟ್ ಮಾಡಿತ್ತು, ಆ ವಾರ್ಡ್ ನಲ್ಲೇ ವಾರ್ಡ್ ಅಲ್ಲಿ ಸೋತಿದ್ದಾರೆ. ಅಸೆಂಬ್ಲಿ ಎಲೆಕ್ಷನ್ ಬೇರೆ, ವಾರ್ಡ್ ಅಲ್ಲಿ ಸೋಲೋದು ಬೇರೆ, ವಾರ್ಡ್ ಅಲ್ಲೇ ಸೋತಿದ್ದಾರೆ. ಸೊ ಪಕ್ಷ ಒಂದರ ಇಂಪ್ಯಾಕ್ಟ್. ಆಮೇಲೆ ನಿಮಗೆ ಆ ಎಲೆಕ್ಟೋರಲ್ ಡಾಟಾಗಳನ್ನ ತೆಗೆದು ನೋಡಿದ್ರೆ this is not a big party, ಅಂದ್ರೆ BJPಗೆ ಏನು ದೊಡ್ಡ ಬೂಸ್ಟ್ ಕೊಡುತ್ತೆ ಅನ್ನುವ ಲೆವೆಲ್ನ ಪಕ್ಷ ಏನಲ್ಲ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಯಾರಾದ್ರೂ ಒಬ್ಬ ಲೀಡರು ಒಂದು ಪಕ್ಷವನ್ನ ಬಿಟ್ಟು ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆಯಾದಂತಹ ಸಂದರ್ಭದಲ್ಲಿ ಏನೋ ದೊಡ್ಡ ಬೂಸ್ಟ್ ಸಿಗುತ್ತೆ ಅಂತ ಹೇಳಿ ಹೇಳ್ತಾರೆ. ಬಟ್ ಇನ್ ರಿಯಲ್ ಸೆನ್ಸ್ ಅಷ್ಟಕ್ಕಿರಲ್ಲ, ಹೆಡ್ಲೈನ್ಗಳು ಮಾತ್ರ. ಈಗ ಫಾರ್ ಎಕ್ಸಾಂಪಲ್ ಕೇರಳದ ಕಾಂಗ್ರೆಸ್ ನಾಯಕರೊಬ್ರು ಕೆಲ ವರ್ಷಗಳ ಹಿಂದೆ BJPಗೆ ಸೇರ್ಪಡೆ ಆಗಿದ್ರು. ಆಗ ರಾಷ್ಟ್ರೀಯ ಮಾಧ್ಯಮಗಳೆಲ್ಲ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ, ಕೇರಳದಲ್ಲಿ ಕಾಂಗ್ರೆಸ್ಗೆ ಮುಖಭಂಗ, ಹಿನ್ನಡೆ ಅಂತೇಳಿ. ಆ ನಾಯಕ ಕಾಂಗ್ರೆಸ್ನಲ್ಲಿ ಇದ್ದ ಅಂತೇಳಿ ಗೊತ್ತಾಗಿದ್ದೇ ಆ ನಾಯಕ BJPಗೆ ಸೇರ್ಪಡೆಯಾದ ಬಳಿಕ. ಸೊ ಇಂತಹ ಪರಿಸ್ಥಿತಿಗಳು ಇರ್ತವೆ ಕೆಲವರು ನಾಯಕರ ಸೇರ್ಪಡೆಯ ಸಂದರ್ಭದಲ್ಲಿ. pc george ಕತೆ ಕೂಡ ಅಷ್ಟೇ. But very interestingly, Kerala Janapaksham secular bracket ಅಲ್ಲಿ ಸೆಕ್ಯುಲರ್ BJPಯ ಜೊತೆಗೆ ಸೇರ್ಪಡೆಯಾಗಿದೆ. ಸೇಮ್ ಕರ್ನಾಟಕದಲ್ಲಿ ಕುಮಾರಸ್ವಾಮಿ ಅವರ ರಾಜಕಾರಣ ಏನಿದೆ ಆಕ್ಚುಲಿ ಡಿಕ್ಟೋ ಆಗ್ತಾ ಇರುವಂತದ್ದು ಕೇರಳದಲ್ಲಿ ಈ ಪಕ್ಷದ ವಿಚಾರದಲ್ಲಿ.